ಇವತ್ತು ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಬರ್ಬರವಾದಂಥ ಹತ್ಯೆ ಇಡೀ ಜಿಲ್ಲೆಯಲ್ಲಿ ಒಂದು ದಿವಸಗಳ ಕಾಲ ಬಂದ್ ಮಾಡುವ ಮುಖಾಂತರ ಹಿಂದೂ ಸಮಾಜ ಮತ್ತು ಇಡೀ ಜಿಲ್ಲೆಯ ಜನ ಈ ಹತ್ಯೆಯನ್ನು ಖಂಡಿಸಿರ್ತಾರೆ. ಈ ಬಂದ್ ಮೂಲಕ ಖಂಡನೆ ಮಾಡಿ ಸಂಘ ಪರಿವಾರ ಮತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ಎಲ್ಲ ಬಂಧುಗಳು ಸಾವಿರಾರು ಜನರು ಈ ಅಂತ್ಯಕ್ರಿಯೆಯಲ್ಲಿ ಬಹಳ ಶಾಂತಯುತವಾಗಿ ಭಾಗವಹಿಸಿ ಅವರ ಊರಾದಂಥ ಕಾರಿಂಜದಲ್ಲಿ ಅಂತ್ಯಕ್ರಿಯೆ ಯಾವುದೇ ಥರದ ಅಹಿತಕರಗಳ ಘಟನೆಗಳಾಗದಂಥ ರೀತಿಯಲ್ಲಿ ಇವತ್ತು ಆ ಅಂತ್ಯಕ್ರಿಯೆ ನಡೆದಿದೆ. ಒಂದು ಹಿಂದೂ ಕಾರ್ಯಕರ್ತರ ಮೇಲೆ ವಿಶೇಷವಾದಂಥ ಗೌರವವನ್ನು ಈ ಜಿಲ್ಲೆ ಬಂದ್ ಮಾಡುವ ಮುಖಾಂತರ ಇವತ್ತು ಮಾಡಿದೆ ಅಂಥೇಳಿ ನಾನು ಹೇಳಬಹುದು. ಆದರೆ ಇವತ್ತು ಬಹಳ ದುಃಖ, ಈ ರೀತಿಯ ಪರಿಸ್ಥಿತಿ ಯಾಕಾಗಿ ಬಂತು? ಇವತ್ತು ಸುಹಾಸ್ ಶೆಟ್ಟಿಯನ್ನು ಒಂದು ತಿಂಗಳ ಹಿಂದೆ ಅವರನ್ನು ನಾವು ಕೊಲ್ತೇವೆ ಅಂತೇಳುವಂಥ ರೀತಿಯ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ನಂತರ ಯಾಕೆ ಯಾವುದೇ ರೀತಿಯ ಕ್ರಮವನ್ನು ಪೊಲೀಸ್ ಇಲಾಖೆ ವಹಿಸ್ಕೊಳ್ಳಿಲ್ಲ ಅಂತೇಳಿ ಗೊತ್ತಿಲ್ಲ. ತದನಂತರ ಸುಹಾಸ್ ಶೆಟ್ಟಿಯನ್ನು ಹತ್ಯೆ ಮಾಡಿದ ನಂತರ ಪುನರಪಿ ಸುಹಾಸ್ ಶೆಟ್ಟಿ ಫಿನಿಶ್ ಅಂತ ಹೇಳುವಂಥ ರೀತಿಯ ಮಾಹಿತಿಯನ್ನು ಕೂಡ ಆ ಒಂದು ವರ್ಗ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ ಮುಖಾಂತರ ಹಾಕ್ಕೊಂಡಿದೆ. ತದನಂತರ ಈಗ ಇನ್ನು ಮುಂದೆ ಇನ್ನೊಂದು ಹಿಂದೂ ಕಾರ್ಯಕರ್ತರನ್ನು ಫಿನಿಶ್ ಮಾಡ್ತೇವೆ, ಕೊಲ್ತೇವೆ, ಮರ್ಡರ್ ಮಾಡ್ತೇವೆ ಅಂತ ಹೇಳುವಂಥ ಒಂದು ಇಂಡೈರೆಕ್ಟ್ ಮಾಹಿತಿಯನ್ನು ಕೂಡ ಇವತ್ತು ಕೊಡ್ತಾ ಇದೆ. ಈ ರೀತಿಯ ಇಂಡೈರೆಕ್ಟ್ ಮಾಹಿತಿ ನಾವು ಕೊಲ್ತೇವೆ ಅಂತ ಕೊಡಲಿಕ್ಕೆ ಇವರಿಗೆ ಧೈರ್ಯ ಎಲ್ಲಿಂದ ಬರ್ತದೆ ಅಂತ ಕೇಳಿದರೆ ಇವತ್ತು ರಾಜ್ಯವನ್ನು ಆಳುವಂಥ ಕಾಂಗ್ರೆಸ್ ಸರ್ಕಾರದಿಂದ ಅವರಿಗೆ ಬರುವಂಥ ಧೈರ್ಯ. ನಾನು ಇವತ್ತು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ಕೊಳ್ತೇನೆ. ಇವತ್ತು ನಾವು ಕಳ್ಕೊಂಡದ್ದು ನಮ್ಮ ಹಿಂದೂ ಕಾರ್ಯಕರ್ತನನ್ನು, ಹಿಂದೂ ಸಮಾಜದ ರಕ್ಷಕನನ್ನು ನಾವು ಕಳ್ಕೊಂಡಿದ್ದೇವೆ. ಆದರೆ ಇವತ್ತು ಗೃಹ ಮಂತ್ರಿಗಳು ಮಂಗಳೂರಿಗೆ ಬಂದರು, ಉಸ್ತುವಾರಿ ಸಚಿವರುಗಳು ಮಂಗಳೂರಿಗೆ ಬಂದರು. ಹಿಂದೂ ಕಾರ್ಯಕರ್ತನನ್ನು ಕಳ್ಕೊಂಡ ನಂತರ ಹಿಂದೂ ಸಮಾಜದ ಮುಖಂಡರೊಂದಿಗೆ ಈ ರೀತಿಯ ನಿರಂತರವಾದಂಥ ಘಟನೆ ಮಂಗಳೂರಿನಲ್ಲಿ ಯಾಕಾಗ್ತದೆ ಅಂತ ಹೇಳುವಂಥ ಒಂದು ಮಾಹಿತಿಯನ್ನು, ಅಭಿಪ್ರಾಯವನ್ನು, ಅದರ ಸಾಧಕ ಬಾಧಕಗಳನ್ನು ಚಿಂತನೆ ಮಾಡುವಂಥ ಕೆಲಸ ಕಾರ್ಯಗಳನ್ನು ಗೃಹ ಮಂತ್ರಿಗಳಾಗ್ಬೋದು, ಉಸ್ತುವಾರಿ ಸಚಿವರು ಮಾಡಬೇಕಿತ್ತು. ಸರ್ಕಾರ ನಡೆಸುವಂಥ ರೀತಿಯ ಮೊನ್ನೆ ಕಾಶ್ಮೀರದಲ್ಲಿ ಆದಂಥ ಘಟನೆಗೆ ಮಾನ್ಯ ನರೇಂದ್ರ ಮೋದಿಜಿಯವರು ಎಲ್ಲ ಸರ್ವಪಕ್ಷದ ಸಭೆಯನ್ನು ಕರೆದು ಮಾಹಿತಿಗಳನ್ನು ಪಡ್ಕೊಂಡ್ರು, ನಮ್ಮ ನಿರ್ಧಾರಗಳನ್ನು ಹೇಳಿಕೊಂಡ್ರು. ಇಲ್ಲಿ ಕೇವಲ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳನ್ನು ಕುಳಿಸ್ಕೊಡಿಸಿ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿದ ನಂತರ ಒಂದು ರೀತಿಯಲ್ಲಿ ಮುಸ್ಲಿಮರನ್ನು ಒಂದು ವಿಶೇಷವಾಗಿ ಓಲೈಕೆ ಮಾಡುವಂಥ ರೀತಿಯ ಕೆಲಸ ಕಾರ್ಯಗಳು ಮಾಡ್ತದೆ. ಇದು ಸರ್ಕಾರ ಮಾಡುವಂಥ ಕೆಲಸ ಕಾರ್ಯಗಳಲ್ಲ. ಸರ್ಕಾರ ಕೇವಲ ಮುಸ್ಲಿಮರಿಗಲ್ಲ, ಗೃಹ ಮಂತ್ರಿಗಳು ಕೇವಲ ಮುಸ್ಲಿಮರಿಗಲ್ಲ, ಉಸ್ತುವಾರಿ ಮಂತ್ರಿಗಳು ಕೇವಲ ಮುಸ್ಲಿಮರಿಗಲ್ಲ, ಇಡೀ ರಾಜ್ಯಕ್ಕೆ ಅವರು ಮಂತ್ರಿಗಳಾಗಿರ್ತಾರೆ. ಹಾಗಾಗಿ ಇದನ್ನು ನಮ್ಮನ್ನು ಶಾಸಕರುಗಳನ್ನು ಗಣನೆಗೆ ತೆಗೆದುಕೊಳ್ಬೇಕು, ಅಭಿಪ್ರಾಯ ತಗೊಳ್ಬೇಕಿತ್ತು. ಈ ಎಲ್ಲ ವಿಚಾರಗಳನ್ನು ಮಾಡದೆ ನೇರವಾಗಿ ಬಂದರು. ಯಾವ ರೀತಿಯಲ್ಲಿ ಈ ಒಂದು ವಿಶೇಷವಾಗಿ ಈ ಆಗದಂಥ ಘಟನೆಯ ಏನೋ ಒಂದು ಕಡೆ ಒಂದು ಷಡ್ಯಂತ್ರದ ರೀತಿಯಲ್ಲಿ ಸಭೆಗಳನ್ನು ಮಾಡಿಕೊಂಡು ಹೋದಂತಾಗಿದೆ. ಭಾಳ ನಿರೀಕ್ಷೆ ಇತ್ತು, ಆದರೆ ಪರಮೇಶ್ವರ್ ಅವರು ಗೃಹ ಮಂತ್ರಿಯಾಗಿ ಆ ನಿರೀಕ್ಷೆಯನ್ನು ಇಟ್ಟುಕೊಂಡು ನಮ್ಮನ್ನೆಲ್ಲ ಯಾವುದನ್ನು ಗಣನೆಗೆ ತೆಗೆದುಕೊಂಡಿಲ್ಲ ಅಂತ ಹೇಳುವಂಥ ದುಃಖ ಕೂಡ ನಮಗೆ ಆಗ್ತಾ ಇದೆ. ಅದರೊಟ್ಟಿಗೆ ಇವತ್ತು ಮಾನ್ಯ ಗೌರವಾನ್ವಿತ ಸ್ಪೀಕರ್ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಪೊಲೀಸ್ ಇಲಾಖೆ ಫಾಜಿಲ್ ಅವರ ಅಣ್ಣನೋ ತಮ್ಮನೋ ಈ ಹತ್ಯೆಯಲ್ಲಿ ಶಾಮೀಲಾಗಿದ್ದಾನಂತೆ ಪೊಲೀಸ್ ಇಲಾಖೆ ಹೇಳಿದರೆ, ಸ್ಪೀಕರ್ ಅವರು ಹೇಳ್ತಾರೆ ಅದರಲ್ಲಿ ಈ ಫಾಜಿಲ್ ಅವರ ಕುಟುಂಬದವರು ಯಾರೂ ಭಾಗಿಯಾಗಿಲ್ಲ ಅಂಥೇಳಿ. ನಾನು ಒಂದು ಮಾತನ್ನು ಹೇಳುವಂಥದ್ದು, ನೀವೊಂದು ಸ್ಪೀಕರ್ ಆಗಿ ಉನ್ನತ ಸ್ಥಾನದಲ್ಲಿ ಕೂತ್ಕೊಂಡು ಈ ರೀತಿಯ ಹೇಳಿಕೆ ಕೊಡುವಂಥದ್ದು ಈ ಸಮಾಜ ಒಪ್ಪಲ್ಲ. ನೀವು ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆಗಳಲ್ಲಿ ನೀವು ಇರಬಾರ್ದು. ನೀವು ರಾಜಕೀಯ ಚಟುವಟಿಕೆಗಳಲ್ಲಿ ಇರಬೇಕು ಅಂತೇಳಿ ಆದರೆ ನೀವು ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮಂತ್ರಿಗಳಾಗಿ ಬರಬೇಕು, ನಾವು ಸ್ವಾಗತ ಮಾಡ್ತೇವೆ. ಅದು ಬಿಟ್ಟು ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಕೊಡುವಂಥ ಹೇಳಿಕೆ ನಾನು ಒಪ್ಪಲ್ಲ ಅಂತ ಹೇಳೋದು. ಇವತ್ತು ಹಿಂದೂ ಕಾರ್ಯಕರ್ತರನ್ನು ಕಳ್ಕೊಂಡು ನೀವು ಹಿಂದೂ ಸಮಾಜದ ಮುಖಂಡರನ್ನು ಕರೆಯದೆ ಮುಸ್ಲಿಂ ಸಮಾಜದ ವ್ಯಕ್ತಿಗಳನ್ನು ಕರ್ಕೊಂಡು ಮೀಟಿಂಗ್ ಮಾಡಿದಾಗ ಕೇವಲ ಮುಸ್ಲಿಮರಾಗಿ ನೀವು ಬಂದದ್ದು ಅಂತ ಹೇಳುವಂಥ ರೀತಿಯಲ್ಲಿ ತೋರ್ಪಡಿಸಿದ್ದೀರ. ಮತ್ತು ಇದರಲ್ಲಿ ಗೃಹ ಮಂತ್ರಿಗಳಿಂದ ಹಿಡಿದು ಎಲ್ಲರೂ ಹೇಳಿದರೆ ನಾವು ನಿಮ್ಮೊಂದಿಗಿದ್ದೇವೆ, ನಿಮ್ಗೇನಾಗಲ್ಲ ಅಂತ ಹೇಳುವಂಥ ಧೈರ್ಯವನ್ನು ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಮಾಧ್ಯಮದಿಂದ ತಿಳ್ಕೊಂಡಿದ್ದೇನೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇವತ್ತು ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಅದು ಆ್ಯಂಟಿ ಹಿಂದೂ ಫೋರ್ಸ್ ಅಂತೇಳುವ ರೀತಿಯಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಭಾಳ ದೊಡ್ಡ ರೀತಿಯಲ್ಲಿ ಷಡ್ಯಂತ್ರದ ಮುಖಾಂತರ ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ರೀತಿಯಲ್ಲಿ ಅವ್ಯವಸ್ಥೆಗೆ ಸಿಲುಕಿಸುವಂಥ ಕೆಲಸ ಕಾರ್ಯಗಳಾಗ್ತದೆ. ನಾನಿವತ್ತು ಒಂದು ಮಾತನ್ನು ಹೇಳ್ತೇನೆ, ಈ ಕಾಂಗ್ರೆಸ್ ಆಡಳಿತ ಯಾವ ನಿರೀಕ್ಷೆ ಇತ್ತು ಆ ನಿರೀಕ್ಷೆಯಲ್ಲಿದೆ ಅವನು ಹಿಂದೂ ಕಾರ್ಯಕರ್ತನಲ್ಲ, ಅವನು ಎಲ್ಲೋ ಒಂದು ಕಡೆ ಅವನು ಇದೊಂದು ಗ್ಯಾಂಗ್ ವಾರ್ ಅಂತೇಳುವಂಥ ರೀತಿಯ ಒಂದು ವಿಚಾರಗಳನ್ನು ಅವರು ಸೃಷ್ಟಿ ಮಾಡಿಕೊಳ್ಳಿಕ್ಕೆ ಮತ್ತು ಗ್ಯಾಂಗ್ ವಾರ್ ಇದರಲ್ಲಿ ಹಿಂದುತ್ವ ಇಲ್ಲ ಅಂತೇಳೋ ರೀತಿಯಲ್ಲಿ ಒಂದು ಸೃಷ್ಟಿ ಮಾಡುವಂಥ ವಿಚಾರಗಳು ಇವತ್ತು ಸ್ಪಷ್ಟವಾದ ಚಿತ್ರಣಗಳು ಗೋಚರಿಸ್ತಾ ಇದೆ. ನಾನಿವತ್ತು ಇದರ ಮುಖಾಂತರ ಸರ್ಕಾರಕ್ಕೆ ಮತ್ತು ನಾನು ಇದಕ್ಕೆ ವಿಶೇಷವಾಗಿ ಆಗ್ರಹ ಮಾಡ್ತೇನೆ, ಇಲ್ಲಿ ಭಯೋತ್ಪಾದನಾ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡಂಥ ಬಹಳಷ್ಟು ಸ್ಲೀಪರ್ ಸೆಲ್ಗಳು ಇದ್ದಾರೆ ಅಂತೇಳಿ ಕೇಳಿಸ್ಕೊಂಡಿದ್ದೇನೆ.
ಇವತ್ತು ಒಂದು ತಿಂಗಳು 2 ತಿಂಗಳು ಹೊಂಚು ಹಾಕಿ ಈ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು ಅಂತೇಳಿ ಆದರೆ ಕೆಲವರು ಕೇರಳದಿಂದ ಬಂದವರು ಇದ್ದಾರೆ ಅಂತೇಳಿ ತಿಳ್ಕೊಳ್ತಾ ಇದ್ದೇವೆ. ಹಾಗಾಗಿ ಇದಕ್ಕೆ ಸ್ಪಷ್ಟವಾದ ಚಿತ್ರಣಗಳು ಬರಬೇಕು ಅಂತ ಹೇಳಿದ್ರೆ ಇದನ್ನು NIAಗೆ ಕೊಡಬೇಕು ಅಂತ ಹೇಳೋದು ನಮ್ಮ ಆಗ್ರಹ ಇದೆ. ನೀವು NIA ಮುಖಾಂತರ ತನಿಖೆ ಮಾಡಿಕೊಂಡು ಇದರಲ್ಲಿ ಯಾರು ಆ್ಯಂಟಿ ಕಮ್ಯುನಲ್ ಅಥವಾ ಯಾರು ಆ್ಯಂಟಿ ಟೆರರಿಸಮ್ ಅಥವಾ ಟೆರರಿಸಮ್ ಆ್ಯಕ್ಟಿವಿಟೀಸ್ ಅಥವಾ ಇನ್ನಿತರ ಭಯೋತ್ಪಾದನಾ ವ್ಯವಸ್ಥೆಗಳಿಗೆ ಅವರು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅಂತೇಳಿ ಒಂದು ಸ್ಪಷ್ಟ ಚಿತ್ರಣ ಆಗ್ತದೆ. ಅದಕ್ಕಾಗಿ ಈ ಕೇಸನ್ನು NIAಗೆ ಕೊಡಬೇಕು ಮತ್ತು ಸರ್ಕಾರ ಇದಕ್ಕೆ ಸತ್ತಂಥ ಸುಹಾಸ್ ಅವನ ಕುಟುಂಬಕ್ಕೆ ಪರಿಹಾರವನ್ನು ಕೊಡಬೇಕು. ಯಾಕೆ ಅಂತ ಕೇಳಿದರೆ ನಿಮಗೆ ಸುಹಾಸ್ನ ಹತ್ಯೆ ಆಗದ ಹಾಗೆ ತಡೆಯುವಂಥ ಸಾಮರ್ಥ್ಯ, ತಾಕತ್ತು ನಿಮ್ಮ ಹತ್ರ ಇತ್ತು. ಒಂದು ತಿಂಗಳ ಮುಂಚಿತವಾಗಿ ಅವನನ್ನು ಕೊಲ್ತೇವೆ ಅಂತ ಹೇಳುವಂಥ ಮಾಹಿತಿಯನ್ನು ಸಿಕ್ಕಿದ ನಂತರ ಕೂಡ ನೀವು ಯಾವುದೇ ರೀತಿಯ ರಕ್ಷಣೆಯನ್ನು ಕೊಡದೆ ಅವನನ್ನು ಅವಾಗವಾಗ ಸ್ಟೇಷನಿಗೆ ಕರೆದು ನೀವು ಯಾವುದೇ ಆಯುಧಗಳನ್ನು ಹಿಡ್ಕೊಳ್ಬೇಡ ಅಂತ ಹೇಳುವಂಥದ್ದು ಹೇಳಿ ಅವನನ್ನು ನಿರಾಯುಧವಾಗಿ ತಿರುಗಾಡುವಂತೆ ಮಾಡಿ ತದನಂತರ ಈ ರೀತಿ ಘಟನೆ ನಿಮ್ಮ ಮುಖಾಂತರ ಅಲ್ಲಿ ಆಗಿದೆ ಅಂತ ಹೇಳಿದರೆ ಇದಕ್ಕೆ ಸರ್ಕಾರವೇ ಇದರ ಹೊಣೆ ಅಂತ ಹೇಳುವಂಥದ್ದು ಹೇಳ್ತಾ ನಾನು ಹಿಂದೂ ಸಮಾಜಕ್ಕೆ ಒಂದು ಮಾತನ್ನು ಹೇಳ್ತೇನೆ. ಸರ್ಕಾರ ಹಿಂದೂ ಸಮಾಜವನ್ನು ತಪ್ಪುದಾರಿಗೆ ಕೊಂಡೋಗುವಂಥ ಪ್ರಯತ್ನಗಳು ಮಾಡ್ತೇನೆ. ದಯವಿಟ್ಟು ನಾನು ಹಿಂದೂಗಳಿಗೆ ಹೇಳ್ತೇನೆ, ಇವತ್ತು ಈ ಸರ್ಕಾರ ಮಾಡುವಂಥ ಈ ರೀತಿಯ ಚಟುವಟಿಕೆಗಳನ್ನು ನಂಬೇಡಿ, ಕಾಂಗ್ರೆಸ್ ಸರ್ಕಾರವನ್ನು ನಂಬೇಡಿ ಅಂತ ಹೇಳುವಂಥ ಮಾತನ್ನು ಕೂಡ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.